ಹಾಯ್, ಹಲೋ, ನಮಸ್ಕಾರ. Creative Ramya vlogs ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೀಪಾವಳಿ ನೆಕ್ಸ್ಟ್ ಡೇಯಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಹಿರಿಯರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ನನ್ನ ಫ್ರೆಂಡ್ ರೂಪನ್ ಬರ್ಡೇ ಇತ್ತು ಸಂಜೆ. ಅವಳದು ಬರ್ಡೇ ಮಾಡಲಿಕ್ಕೆ ಅಂತ ಹೋದ್ವಿ. ಕೇಕ್ ತೊಗೊಂಡು ಕೇಕ್ಸ್ ಎಲ್ಲ ಕಟ್ಟಿಂಗ್ ಮಾಡಿ ತಿಂದು ಒಂದಿಷ್ಟು ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೊಂಡು ಆಮೇಲೆ ಅವ್ರ ಮನೆಯಲ್ಲಿ ಹೊಸ ಫ್ರಿಡ್ಜ್ ಬೇರೆ ತಂದಿದ್ದರು. ಅದನ್ನೆಲ್ಲ ಫ್ರಿಡ್ಜ್ ನೋಡಿ ಅದಕ್ಕೆ ಪೂಜೆ ಮಾಡಿ ಎಲ್ಲರೂ ಹೊಸ ಫ್ರಿಡ್ಜಿಗೆ. ತುಂಬ ಚೆನ್ನಾಗಿದೆ ಫ್ರಿಡ್ಜು. ಮತ್ತು ನೆಕ್ಸ್ಟ್ ಡೇ ನಾವು ಈವ್ನಿಂಗು ಮದುವೆ ಇತ್ತು, ನಮ್ಮ ರಿಲೇಟಿವ್ದೇ ಮದುವೆಗೆ ಹೋದ್ವಿ. ನಾನು, ಹಸ್ಬೆಂಡು, ಮಕ್ಕಳು ಎಲ್ಲ. ಸಖತ್ ಕ್ರೌಡ್ ಇತ್ತು ಮದುವೆ. ಆದಷ್ಟು ವೀಡಿಯೋ ಮಾಡ್ಕೊಂಡೆ, ಒಂದೊಂದು ಸ್ವಲ್ಪ ಮಾಡ್ಕೊಳಕ್ಕಾಗಲಿಲ್ಲ ಸ್ಟೇಜ್ ಮೇಲೆ ಹೋಗಿದ್ದೆಲ್ಲ. ಅದನ್ನು ಬಿಟ್ಟು ನಾವು ಕುತ್ಕೊಂಡಿದ್ದೆಲ್ಲ ವೀಡಿಯೋ ಮಾಡಿದ್ವಿ. ಸ್ಟೇಜ್ ಮೇಲೆ ಹೋಗಿ ಬಂದು ಊಟ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗು ಒಂದು ಪಾರ್ಸಲ್ ಬಂದಿತ್ತು. ನನಗೆ ಮಕ್ಕಳು ಸೇರಿ, ನನ್ನ ಮಕ್ಕಳಿಬ್ಬರು ಸೇರಿ ತೆಗಿತಾ ಇದ್ದಾರೆ. ಪಾರ್ಸಲ್ನ ಓಪನ್ ಮಾಡಿ ನೋಡ್ತಾ ಇದ್ದಾರೆ ಏನು ಬಂದಿದೆ. ನನಗೆ ಕೆಳಗಡೆ ಮನೆ ಶಿಫ್ಟ್ ಆಗ್ತೀವಲ್ಲ, ಅದಕ್ಕೆ ಸ್ವಲ್ಪ ಆರ್ಗನೈಸ್ಗೆ ವೆಜಿಟೇಬಲ್ ಸ್ಟ್ಯಾಂಡ್ ಬೇಕಿತ್ತು, ಅದನ್ನೊಂದು ತರಿಸ್ಕೊಂಡೆ. ನನ್ನ ಮಗ ನೋಡ್ರಿ ಇಲ್ಲಿ ಮಧ್ಯಾಹ್ನ ಮನೇಲಿ ಇದ್ಬಿಟ್ರೆ ಬರೀ ಇದೇ ಕೆಲಸ ಇವ್ರದ್ದು, ಅಡುಗೆ ಮನೇಲಿ ಕೂರಾಡೋದು. ನನ್ನ ಮಗಳು ಅಷ್ಟೇ, ಅವಳೇನೋ ಪೊಟ್ಯಾಟೊ ಫ್ರೈಸ್ ಮಾಡ್ತಾಯಿದ್ಲು ಅಂತ ಇವನು ಮಮ್ಮಿ ನಾನು ಏನಾದ್ರು ಮಾಡ್ತೀನಿ ಅಂತ ಶರ್ಬತ್ ಏನೋ ಮಾಡ್ತಾಯಿದ್ದಾನೆ. ಇರೋ ಬರೋದನ್ನೆಲ್ಲ ಕುಟ್ಟಿ ಗಲೀಜು ಮಾಡಿ ಕಿಚನ್ ಅಂತೂ ಫುಲ್ ಗಲೀಜು ಮಾಡಿಟ್ಟಿದ್ರು. ನನ್ನ ಮಗಳು ಅಡುಗೆ ಮನೇಲಿ ಇದು ಮಾಡಿ ಏನಾದ್ರು ಕುಕ್ ಮಾಡ್ತಾಳೆ ಅಂತ ಅವನು ಮಾಡ್ತೀನಿ ಅಂತ ಹೋಗ್ತಾನೆ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಅಕ್ಕಂಗೆ ಮಾತ್ರ ಮಾಡೋಕ್ಕೆ ಬಿಡ್ತೀಯ, ನನಗೇನು ಬಿಡಲ್ಲ ಅಂತಾನೆ. ಅವನು ಶರ್ಬತ್ ಮಾಡ್ತಾಯಿದ್ದಾನೆ, ಅವಳೇನೋ ಪೊಟ್ಯಾಟೊ ಫ್ರೈಸ್ ಮಾಡ್ತಾಯಿದ್ಲು. ನನ್ನ ವೀಡಿಯೋನ ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲ ಮುಗಿಸಿ ಇಲ್ಲಿ ನೋಡ್ರಿ ಜಗಳ ಆಡ್ತಾ ಇರೋದು. ನಮ್ಮ ಅತ್ತೆ ಬಂದು ಇಬ್ಬರದ್ದು ಜಗಳ ಬಿಡಿಸ್ತಾ ಇದ್ದಾರೆ. ನನ್ನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you, love you all, bye.